ನೋಡಿ, ತಾವಿಲ್ಲಿ ವೀಕ್ಷಣೆ ಮಾಡಿ, ನೇರವಾಗಿ ನಿಮಗೆ ಸ್ಪಷ್ಟವಾಗಿ ಮಾಹಿತಿಗಳು ದೊರಕ್ತಾ ಇದೆ. ನೋಡಿ ಯಾವ ರೀತಿ ಏನು ಈ ಒಂದು ಆನೆತಲೆ ದಿಂಬ ತಿರುವಿನಲ್ಲಿ ವಾಹನಗಳು ಸಂಕಷ್ಟಕ್ಕೆ ಒಳಪಡ್ತವೆ ಅಂತಕ್ಕಂಥದ್ದನ್ನ ನಾವು ನೇರವಾಗಿ ಏನು ಈ ಒಂದು ದೃಶ್ಯಗಳ ಮೂಲಕ ವೀಕ್ಷಣೆಗಳನ್ನು ಪಡೆಯಬಹುದು. ಸೊ ಇಲ್ಲಿ ಬಂದರೆ ವಾಹನಗಳು ಇಲ್ಲಿ ಗಂಟೆಗಟ್ಟಲೆ ನಿಲ್ಸ್ಕೋಬೇಕು. ಇಲ್ಲೊಂದು ವಾಹನ ನೋಡಿ, ಸೊ ಇಲ್ಲೊಂದು ನಿಂತಿದೆ. ಸೊ ಬಂದಂಥವ್ರು ಗಂಟೆಗಟ್ಟಲೆ ನೋಡಿ ಈ ರೀತಿ ಸಾಲು ಸಾಲು ವಾಹನಗಳನ್ನ ನಿಲ್ಲಿಸ್ಕೋಬೇಕಾಗತ್ತೆ. ಆದ್ದರಿಂದ ಈ ಅಮಾವಾಸ್ಯೆ ಸಂದರ್ಭದಲ್ಲಿ ಈ ಒಂದು ರಸ್ತೆಯಲ್ಲಿ ವಾಹನಗಳು ಚಲಿಸಲು ತುಂಬ ತುಂಬ ಸಂಕಷ್ಟದ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ದಯವಿಟ್ಟು ಕೂಡಲೇ ಕೂಡಲೇ ಈ ಒಂದು ಆನೆ ತಲೆ ದಿಂಬದ ತಿರುವಿನಲ್ಲಿ ಬಹುಮುಖ್ಯವಾಗಿ ಭದ್ರತೆಯ ಕಾಮಗಾರಿಯನ್ನು ನಿರ್ಮಿಸಿಕೊಡುವುದರ ಜೊತೆಗೆ ಇಲ್ಲಿ ಒಂದು ಸುಸಜ್ಜಿತವಾಗಿ ವಾಹನಗಳು ಚಲಿಸುವಂತೆ ಒಂದು ರಸ್ತೆಯ ಒಂದು ತಿರುವಿನ ವ್ಯವಸ್ಥೆ ಸುಗಮವಾಗಿ ವಾಹನ ಚಲಿಸಲು ಒಂದು ಮುಖ್ಯ ಕಾಮಗಾರಿಗಳನ್ನು ಮಾಡಿಕೊಡ್ಬೇಕು ಅಂತ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿ ಸಿಕ್ಕಾಕೊಂಡಿದೆ ನೋಡಿ, ಕಣ್ಣೆದುರಿಗೆ ಯಾವ ಥರ ದೃಶ್ಯಗಳು ಸಿಗುತ್ತೆ. ಇಲ್ಲಿ ಬಂದರೆ ವಾಹನಗಳು ಅಮಾವಾಸ್ಯೆ ಇನ್ನಿತರ ವಿಶೇಷ ದಿನಗಳು ಗಂಟೆ ಗಂಟೆಗಟ್ಟಲೆ ಇಲ್ಲಿ ವಾಹನಗಳು ನಿಂತ್ಕೊಬೇಕಾಗತ್ತೆ. ನೋಡ್ರಿ ನೋಡ್ರಿ ನೋಡಿ, ಈ ರೀತಿ ಪರಿಸ್ಥಿತಿ ನಿರ್ಮಾಣವಾಗ್ತದೆ. ಸೊ ಇದನ್ನು ಈ ಒಂದು ಸನ್ನಿವೇಶವನ್ನು ಸರಿಪಡಿಸ್ಕೊಂಡು ವಾಹನಗಳು ಸುಗಮವಾಗಿ ಸಾಗಲು ಕಷ್ಟಕರ. ಅದರಲ್ಲೂ ನಮ್ಮ ಕರ್ನಾಟಕ ಸಾರಿಗೆ ವಾಹನದವ್ರಿಗಂತೂ ಬಹಳ ಬಹಳ ನರಕ. ಯಾಕಂದ್ರೆ ಅವ್ರಿಗೆ ಸಮಯವನ್ನು ನಿಗದಿಪಡಿಸಿರ್ತಾರೆ. ಸೊ ಆ ಒಂದು ಸಮಯದ ಮೇರೆಗೆ ಅವರು ಆದಷ್ಟು ಬೇಗ ವಾಹನವನ್ನು ಚಲಿಸಬೇಕಾಗತ್ತೆ. ಸೊ ಇದರಿಂದ ಅಪಘಾತಗಳು ಆಗ್ತಕ್ಕಂಥ ಒಂದು ಸನ್ನಿವೇಶಗಳು ಸಹ ನಿರ್ಮಾಣವಾಗುತ್ತೆ. ಆದ್ದರಿಂದ ಈ ಒಂದು ಆನೆ ತಲೆ ದಿಂಬದ ತಿರುವು ಬಹಳ ಬಹಳ ಒಂದು ಅಪಾಯದ ಪರಿಸ್ಥಿತಿ ನಿರ್ಮಾಣವಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಈ ಒಂದು ದೃಶ್ಯವನ್ನು ತಮ್ಮ ಮುಂದೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಸೊ ಏನು ಈ ಒಂದು ಬಸ್ ನಿಂತಿದೆ ನೋಡಿ, ಬಸ್ಸಿಂದ ಸ್ವಲ್ಪ ಮುಂದೆ ಅಲ್ಲಿ ಒಂದು ಡೇಂಜರಸ್ ಪಾಯಿಂಟ್ ಇದೆ. ಸೊ ಅಲ್ಲಿ ಏನು ಬಂದಂಥ ವಾಹನಗಳು ಬಹಳ ಜಾಗರೂಕತೆಯಿಂದ ಬರಬೇಕು. ಯಾಕಂದ್ರೆ ಈ ಹಿಂದೆನೇ ಆ ಒಂದು ಸ್ಥಳದ ಒಂದು ಮಾಹಿತಿಯನ್ನು ನೀಡಿರ್ತೀವಿ. ಸೊ ಅಲ್ಲಿ ಯಾವುದೇ ತರಹದ ಭದ್ರತೆ ಇಲ್ಲ. ಸೊ ಈ ಥರ ಒಂದು ಕಟ್ಟೆ ಒಡೆದೋಗಿದೆ. ಈಗಾಗಲೇ ನಾನು ವಿಡಿಯೋ ಮೂಲಕ ಪ್ರಸಾರವನ್ನು ಮಾಡಿರ್ತೀವಿ. ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ವಿಶೇಷ ದಿನಗಳಂದು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರಯಾಣಿಕರಿಗೆ, ಪ್ರವಾಸಿಗರಿಗೆ ಈ ಒಂದು ಆನೆ ತಲೆ ದಿಂಬ ತಿರುವಿನಲ್ಲಿ ಬಹಳ ಒಂದು ಅಪಘಾತದ ಒಂದು ಸನ್ನಿವೇಶದಲ್ಲಿ ವಾಹನಗಳನ್ನು ಚಲಿಸ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಆದ್ದರಿಂದ ದಯವಿಟ್ಟು ಸರ್ಕಾರ ಇದನ್ನೆಲ್ಲ ಗಮನಿಸಿ ಇಲ್ಲಿ ಒಂದು ಅಗತ್ಯ ಭದ್ರತೆಯೊಂದಿಗೆ ವಾಹನಗಳು ಸುಗಮವಾಗಿ ಸಾಗಲು ಒಂದು ಸುಸಜ್ಜಿತವಾದ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡಬೇಕಾಗಿ ಈ ಒಂದು ವಿಡಿಯೋ ಮೂಲಕ ಒಂದು ಮುಖ್ಯ ಸಂದೇಶವನ್ನು ತಿಳಿಸ್ತಾ ಇದ್ದೀವಿ. ಧನ್ಯವಾದಗಳು.